ನೆಚ್ಚಿನ ಕೇಳುಗರಿಗೆಲ್ಲ ನನ್ನ ನಮಸ್ಕಾರಗಳು. ಪ್ರೀತಿಯ ಮುದ್ದು ಮಕ್ಕಳೇ, ಇವತ್ತು ನಾವು ತರಗತಿಯನ್ನು ಆರಂಭಿಸೋದಕ್ಕಿಂತ ಮುಂಚಿತವಾಗಿ ಒಂದು ಅಭಿನಯ ಗೀತೆ ಇದೆ, ಅದನ್ನು ತಿಳ್ಕೊಳ್ಳೋಣ. ಸರಿ, ರೆಡಿನಾ? ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ, ಇವಳು ಗಂಡನ್ ಬೈತಾಳೆ. ಪಾಸಿನೋಲೆ ತಂದು ಕೊಟ್ರೆ ಬೇಡ ಅಂತಾಳೆ, ಪಾಸಿನೋಲೆ ತಂದು ಕೊಟ್ರೆ ಬೇಡ ಅಂತಾಳೆ, ಬಂಗಾರ ಜುಮ್ಕಿ ತಂದು ಕೊಟ್ರೆ ಕುಣ್ಕುಣದಾಡ್ತಾಳೆ, ಇವಳು ಕುಣ್ಕುಣದಾಡ್ತಾಳೆ. ಮಣಿ ಸರ ತಂದು ಕೊಟ್ರೆ ಬೇಡ ಅಂತಾಳೆ, ಮಣಿ ಸರ ತಂದು ಕೊಟ್ರೆ ಬೇಡ ಅಂತಾಳೆ, ಬಂಗಾರದ ನಕ್ಲೆಸ್ ತಂದು ಕೊಟ್ರೆ ಕುಣ್ಕುಣದಾಡ್ತಾಳೆ, ಇವಳು ಕುಣ್ಕುಣದಾಡ್ತಾಳೆ. ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ, ಇವಳು ಗಂಡನ್ ಬೈತಾಳೆ. ಗಾಜಿನ ಬಳೆ ತಂದು ಕೊಟ್ರೆ ಬೇಡ ಅಂತಾಳೆ, ಗಾಜಿನ ಬಳೆ ತಂದು ಕೊಟ್ರೆ ಬೇಡ ಅಂತಾಳೆ, ಬಂಗಾರದ ಬಳೆ ತಂದು ಕೊಟ್ರೆ ಕುಣ್ಕುಣದಾಡ್ತಾಳೆ, ಇವಳು ಕುಣ್ಕುಣದಾಡ್ತಾಳೆ. ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ, ಇವಳು ಗಂಡನ್ ಬೈತಾಳೆ. ಕಾಟನ್ ಸೀರೆ ತಂದು ಕೊಟ್ರೆ ಬೇಡ ಅಂತಾಳೆ, ಕಾಟನ್ ಸೀರೆ ತಂದು ಕೊಟ್ರೆ ಬೇಡ ಅಂತಾಳೆ, ರೇಷ್ಮೆ ಸೀರೆ ತಂದು ಕೊಟ್ರೆ ಕುಣ್ಕುಣದಾಡ್ತಾಳೆ, ಇವಳು ಕುಣ್ಕುಣದಾಡ್ತಾಳೆ. ಕಾಸು ಸೀರೆ ತಂದು ಕೊಟ್ರೆ ಬೇಡ ಅಂತಾಳೆ, ರೇಷ್ಮೆ ಸೀರೆ ತಂದು ಕೊಟ್ರೆ ಕುಣ್ಕುಣದಾಡ್ತಾಳೆ, ಇವಳು ಕುಣ್ಕುಣದಾಡ್ತಾಳೆ. ಕಾಲಿಗೆ ಕಡಗ ತಂದು ಕೊಟ್ರೆ ಬೇಡ ಅಂತಾಳೆ, ಕಾಲಿಗೆ ಕಡಗ ತಂದು ಕೊಟ್ರೆ ಬೇಡ ಅಂತಾಳೆ, ಕಾಲಿಗೆ ಗೆಜ್ಜೆ ತಂದು ಕೊಟ್ರೆ ಕುಣ್ಕುಣದಾಡ್ತಾಳೆ, ಇವಳು ಕುಣ್ಕುಣದಾಡ್ತಾಳೆ. ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ, ಇವಳು ಗಂಡನ್ ಬೈತಾಳೆ. ಚೆನ್ನಾಗಿದೆಯಾ? ಹೀಗೆ ಒಬ್ಬ ಹೆಂಡತಿ ತನ್ನ ಗಂಡನಿಗೆ ಏನೇ ತಂದು ಕೊಟ್ಟರು ಸಹ ಬೈತಾ ಇದ್ಲು. ಅದೇ ಬಂಗಾರದ್ದು ಅಥವಾ ಅದರಲ್ಲೇ ಒಳ್ಳೇದು ಯಾವ್ದನ್ನ ತಂದು ಕೊಟ್ಟರೆ ಬೈಯಲ್ಲ ತಾನೆ. ಅದೇ ರೀತಿ ಆಟ ಊಟ ಪಾಠದ ಬಗ್ಗೆ ಒಂದು ಹಾಡಿದೆ, ತಿಳ್ಕೊಳ್ಳೋಣ.
ಓಕೆ. ಅಮ್ಮ ಅಮ್ಮ ರವೆ ಉಂಡೆ ಬೀರಿನಲ್ಲಿ ನಾ ಕಂಡೆ, ಅಮ್ಮ ಅಮ್ಮ ರವೆ ಉಂಡೆ ಬೀರುನಲ್ಲಿ ನಾ ಕಂಡೆ, ಅಪ್ಪ ಇಲ್ಲ ಅನ್ಕೊಂಡೆ, ಅಮ್ಮ ಇಲ್ಲ ಅನ್ಕೊಂಡೆ, ಅಪ್ಪ ಇಲ್ಲ ಅನ್ಕೊಂಡೆ, ಅಮ್ಮ ಇಲ್ಲ ಅನ್ಕೊಂಡೆ, ಬಾಯಲ್ಲೊಂದು ಇಟ್ಕೊಂಡೆ, ಕೈಯಲ್ಲೊಂದು ಇಟ್ಕೊಂಡೆ, ಓಡಿ ಹೋಗಿ ಕಾಲು ಮುರ್ಕೊಂಡೆ. ಅಮ್ಮ ಅಮ್ಮ ರವೆ ಉಂಡೆ ಬೀರಿನಲ್ಲಿ ನಾ ಕಂಡೆ, ಬೀರಿನಲ್ಲಿ ನಾ ಕಂಡೆ. ಅಂದರೆ ರವೆ ಉಂಡಿಗೋಸ್ಕರ, ಅಮ್ಮ ಮಾಡಿದಂತಹ ರವೆ ಉಂಡಿಗೋಸ್ಕರ ಅಪ್ಪ ಇಲ್ಲ ಅಮ್ಮ ಇಲ್ಲ ಅಂದ್ಕೊಂಡೆ, ಹೋಗಿ ಗಿಳುಮ್ ಅಂತೇಳಿ ಬಾಯಲ್ಲೊಂದು ಇಟ್ಕೊಂಡೆ, ಕೈಯಲ್ಲೊಂದು ಇಟ್ಕೊಂಡೆ, ಯಾರು ಬಂದರು ಅಂತಂದೇಳಿ ಓಡಿ ಹೋದೆ. ಓಡಿ ಹೋದ ತಕ್ಷಣ ಕಾಲನ್ನು ಮುರ್ಕೊಂಡೆ. ಅದಾಯ್ತಾ? ಹಾಗಾಗಬಾರ್ದು. ಯಾರೇ ಬಂದರೂ ಸಹ ನೀಟಾಗಿ ಕೇಳಿ ತಿನ್ನಬೇಕು, ಆಯಿತಾ? ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಆಡಬೇಕು, ಚೆನ್ನಾಗಿ ಓದಬೇಕು, ಅರ್ಥ ಆಯ್ತಾ? ಹಾಗೆಯೇ ನಿಮ್ಮ ಒಂದು ಈ ಒಂದು 1ನೇ ತರಗತಿಗೆ ಸಂಬಂಧಿಸಿದಂತೆ ಕಳೆದ ತರಗತಿಯಲ್ಲಿ ವಂದನೆ ಮತ್ತು ಸಹಕಾರ ಎಂಬ ಎರಡು ಪಾಠಗಳ ಬಗ್ಗೆ, ವಿಷಯಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ಇದೇ ತರಗತಿಗೆ ಸಂಬಂಧಿಸಿದಂತೆ ಅದರ ಮುಂದುವರೆದ ಭಾಗ ಮುಂದಿನ ಪಾಠ ಯಾವುದು ಅಂತ ಹೇಳಿದ್ರೆ ಊಟದ ಆಟ. ಅಂದರೆ ರವೆ ಉಂಡಿರಲ್ಲ, ಈ ಆಟ ಬೇರೆ. ಅಂದರೆ ಊಟದ ಆಟದ ಬಗ್ಗೆ ತಿಳಿಯೋಣ, ಆಯಿತಾ? ಊಟದ ಆಟ. ಈ ಒಂದು ಊಟದ ಆಟ ಎಂಬ ಒಂದು ಬರೆದಂತಹ ಕವಿ G P. Rajaratnam. G P. Rajaratnam, G P. Rajaratna ಅಂತ ಹೇಳಿ ಕರಿತೀವಿ. ಇದನ್ನು ನಮ್ಮ ಕನ್ನಡ ಸಾಹಿತ್ಯದ ಒಬ್ಬ ಜನಪ್ರಿಯ ಕವಿ. ಇಂತಹ ಕವಿಗಳು ಕನ್ನಡ ಸಾಹಿತ್ಯಕ್ಕೆ ಬರೆದಂತಹ ಪ್ರೇಮ ಗೀತೆಗಳಾಗಿರ್ಬೋದು, ಪ್ರೇಮ ಒಲವಿನ ಆಧಾರದ ಮೇಲೆ ಬರೆದಂತಹ ಕವಿ ಈತನನ್ನು ಪ್ರೇಮ ಕವಿ ಅಂತೇಳಿ ಕರೀತಾರೆ. ಹಾಗಾಗಿ ಈತನು ಬರೆದ ಈ ಒಂದು ಕವಿ ಬರೆದಂತಹ ಊಟದ ಆಟ ಎಂಬ ಒಂದು ಪದ್ಯವನ್ನು ಈಗ ನಾವೀಗ ನೋಡ್ತಾ ಹೋಗೋಣ, ಆಯಿತಾ? ಪದ್ಯವನ್ನು ರಾಗವಾಗಿ ಹಾಡಲಿಕ್ಕೆ ಪ್ರಯತ್ನಿಸೋಣ. 1 2 ಬಾಳಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆಟ್ಟು, 1ರಿಂದ 10 ಈಗಿತ್ತು, ಊಟದ ಆಟ ಮುಗಿದಿತ್ತು.
ಇದನ್ನೇ ಇನ್ನೊಂದು ರೀತಿಯಲ್ಲಿ ನಾವು ಹೇಳೋದಾದರೆ, 1 2 ಬಾಳಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದುರೆತ್ತು, 1ರಿಂದ 10 ಈಗಿತ್ತು, ಊಟದ ಆಟ ಮುಗಿದಿತ್ತು, ಊಟದ ಆಟ ಮುಗಿದಿತ್ತು. ಈ ಪದ್ಯದಲ್ಲಿ ಬಂದಂತಹ ಕೆಲವು ಪದಗಳ ಬಗ್ಗೆ ತಿಳ್ಕೊಂಡು ಆ ಪದ್ಯವನ್ನು ಮತ್ತೆ ಮುಂದುವರ್ಸೋಣ. ಪದ್ಯದಲ್ಲಿ ಬಂದಂತಹ ಪದಗಳು: ಪಲ್ಯ ಅಂದರೆ ತರಕಾರಿಯಿಂದ ಮಾಡಿದ ಒಂದು ಪದಾರ್ಥ, ತರಕಾರಿಯಿಂದ ಮಾಡಿದ ಪದಾರ್ಥ. ನಂತರ ದಂಟು. ದಂಟು ಅಂದರೆ ಒಂದು ಜಾತಿಯ ತರಕಾರಿ ಸೊಪ್ಪು, ಒಂದು ಜಾತಿಯ ತರಕಾರಿ ಸೊಪ್ಪು. ನಂತರ ಮುದಿರು ಅಂದರೆ ಮಡುಚು, ಮುಡುಚು ಅಂತ ಹೇಳಿ. ಮುದಿರು, ಮುದಿರು ಅಂದರೆ ಮಡಿಚು. ಇನ್ನೊಂದು ಅರ್ಥದಲ್ಲಿ ಮುಚ್ಚು ಅಂತ ಅರ್ಥ. ಮುಚ್ಚು ಅಂತೇಳಿ ಅರ್ಥ. ಹೀಗೆ ಈ ಒಂದು ಪದ್ಯದಲ್ಲಿ ಬರುವಂತಹ ಹೊಸ ಪದಗಳ ಅರ್ಥ. ಇನ್ನು ಈ ಪದ್ಯದಲ್ಲಿ ಬರುವಂತಹ ಕೆಲವೊಂದು ಪದಗಳನ್ನು ಈಗ ಸ್ಪಷ್ಟವಾಗಿ ಓದ್ತಾ ಹೋಗ್ತೀನಿ, ನೀವು ಹಾಗೇನೆ ಗಟ್ಟಿಯಾಗಿ ಉಚ್ಚಾರಣೆಯನ್ನು ಮಾಡಬೇಕು, ಅರ್ಥ ಆಯ್ತಾ? ಮೊದಲನೇದಾಗಿ 1 2 ಬಾಳೆಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು. ಹೀಗೆ ಈ ಒಂದು ಪದಗಳನ್ನು ನೀವು ನೀಟಾಗಿ ಗಟ್ಟಿಯಾಗಿ ಓದಬೇಕು, ಅರ್ಥಾಯ್ತಾ? ನಂತರ ಈ ಒಂದು ಪದ್ಯದಲ್ಲಿ ಬರುವಂತಹ ಅಂಕಿಗಳು ಅಥವಾ ಸಂಖ್ಯೆಗಳ ಬಗ್ಗೆ ಒಂದು ಆಟ ಇದೆ. ಅದು ಯಾವ ರೀತಿ ಅಂತಕ್ಕಂಥದ್ದನ್ನು ಇಲ್ಲಿ ಕವಿ ಜಿ.ಪಿ. ರಾಜರತ್ನಂ ಅವರು ಹೇಳ್ತಾ ಹೋಗಿದ್ದಾರೆ. ಅಂತಹ ಸಂಖ್ಯೆಗಳನ್ನು ಹೇಳಿದರೆ 1 2 3 4, 5, 6, 7, 8, 9, 10, 9, 10. ಈ ಒಂದು ಅಂಕೆಗಳ ಸಂಖ್ಯೆಗಳಿಂದ ಮಾಡಿದಂತಹ ಒಂದು ಪದ್ಯವನ್ನು ಹೇಳ್ತಾ ಹೋಗಿದ್ದಾರೆ. ಇವುಗಳನ್ನು ಕನ್ನಡ ಅಂಕಿಗಳಲ್ಲಿ ಬರೆದ್ರೆ 1, 2, 3, 4, 5, 6, 7, 8, 8, 9, 10. ಈ ರೀತಿಯಾಗಿ 10 ಸಂಖ್ಯೆಗಳನ್ನು ನಾವು ಕನ್ನಡ ಅಂಕಿಗಳಲ್ಲಿ ಮತ್ತು ಅಕ್ಷರಗಳ ರೂಪದಲ್ಲಿಯೂ ಸಹ ಬರೀಬೋದು. ಇಂತಹ ಒಂದು ಗೀತೆಯನ್ನು ನಮ್ಮ ಕವಿಯವರು ಯಾವ ರೀತಿ ಹೇಳಿದ್ದಾರೆ, ಊಟದಲ್ಲಿ ನಮ್ಮನ್ನು ಹೇಗೆ ಬಳಸ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. 1 2 ಬಾಳಲೆ ಹರಡು. ಬಾಳಲೆ ಅಂತ ಹೇಳಿದರೆ ಬಾಳೆಯ ಎಲೆ, ನಾವು ಏನು ಪ್ಲೇಟ್ ಅಂತ ಕರಿತೀವಲ್ಲ ಹಾಗೆ ನಮ್ಮಲ್ಲಿ ಬಾಳೆಯ ಎಲೆಯನ್ನು ಊಟಕ್ಕೆ ಬಳಸ್ತಿರ್ತಾನೆ. ಅಂತಹ 1 2 ಕೌಂಟ್ ಕೊಡ್ತಿದ್ದಾರೆ. ಅಂದರೆ ನಮಗೆ ಒಂದು ಎಣಿಕೆ ಮಾಡ್ತಿದ್ದಾರೆ. 1 2 ಅಂದ ತಕ್ಷಣವೇ ಊಟಕ್ಕೆ ಬರಬೇಕು ಅಂತ ಅಂತಾರಲ್ಲ, 1 2 3 ಅಂದ ತಕ್ಷಣ ಓಡಬೇಕು ಅಂತ ಅಂತಾರಲ್ಲ, ಹಾಗೆ ಕೌಂಟಿಂಗ್ ಕೊಡುವಂತಹ ಒಂದು ಅಂಕೆ ಸಂಖ್ಯೆಯ ಒಂದು ಹಾಡು ಇದು. ಇಂತಹ ಹಾಡಿನಲ್ಲಿ 1 2 ಬಾಳೆಲೆ ಹರಡು ಹರಡು ಅಂತ ಹೇಳಿದ್ರೆ ಹಾಸುವ, ಬಾಳೆ ಎಲೆಯನ್ನು ಹಿಂಗೆ ಊಟಕ್ಕೆ ಹಾಸುವುದು. ನಂತರ 3 4 ಅನ್ನ ಹಾಕು, 3 4 ಅನ್ನ ಹಾಕು ಅಂದರೆ ಅನ್ನವನ್ನು ಬಡಿಸ್ಕೊಳ್ಳೋದು, ಆ ಬಾಳೆ ಎಲೆ ಮೇಲೆ ಅನ್ನವನ್ನು ಬಡಿಸ್ಕೊಳ್ಳೋದು. ನಾವು ಮನೆಯಲ್ಲಿ ಅಮ್ಮ ಊಟಕ್ಕೆ ಹಾಕ್ಕೊಡ್ತಿರ್ತಾನೆ ಪ್ಲೇಟಲ್ಲಿ, ನಮಗೆ ತಿನ್ನಿಸ್ತಾ ಇರ್ತಾನೆ. ಹಾಗೆ ನಮ್ಮ ರಾಜರತ್ನವರು ಚಿಕ್ಕ ಮಕ್ಕಳಿಗೆ ಸಂಬಂಧಿಸಿದಂತೆ ಒಂದು ಊಟದ ಒಂದು ಆಟವನ್ನು ಇಲ್ಲಿ ಹೇಳ್ತಾ ಹೋಗಿದ್ದಾರೆ. 3 4 ಅನ್ನ ಹಾಕು, 5 6 ಬೇಳೆ ಸಾರು. ಎಂಥ ಸಾರು? ಬೇಳೆ ಸಾರು. ನಮ್ಮ ಅಮ್ಮ ಅಥವಾ ಮನೇಲಿ ಯಾರಾದರೂ ಅಕ್ಕರು ಊಟಕ್ಕೆ ನೀಡ್ಕೊಟ್ರೆ ನಾವು ಅನ್ನಕ್ಕೆ ಏನು ಮಾಡಿದ್ರಿ, ಸಾರು ಅಥವಾ ಏನಾದರೂ ಬೇರೆ ಏನು ಮಾಡಿರ್ತಾನೆ, ಎಂಥ ಸಾರು? ಬೇಳೆ ಸಾರು ಅಂತಾನೆ. ಹಾಗೆ 5 6 ಬೇಳೆ ಸಾರು, ಆ ಮಗುವಿಗೆ ಆ ಒಂದು 5 6 ಅಂದ ತಕ್ಷಣವೇ ಆ ಬೇಳೆ ಸಾರು ಅಂತಕ್ಕಂಥದ್ದನ್ನು ಹಾಕುವಂಥದ್ದು. ನಂತರ 7 8 ಪಲ್ಯಕ್ಕೆ ದಂಟು ಅಂದರೆ ಅನ್ನದ ಜೊತೆಗೆ ಅಥವಾ ಪ್ಲೇಟ್ ಬಾಳೆ ಎಲೆ ಮೇಲೆ ಒಂದು ಸೈಡ್ಗೆ ಪಕ್ಕಕ್ಕೆ ಒಂದು ಕೋಸುಂಬರಿನೋ ಪಲ್ಯನೋ ಏನಾದರೂ ಮಾಡಿರ್ತಾರಲ್ಲ, ಅಂತಹ ಪಲ್ಯವನ್ನು ಹಾಕುವಂಥದ್ದು. ನೆಕ್ಸ್ಟ್ 9 10 ಎಲೆ ಮುದ್ರೆ. ಯಾವಾಗ 5 6 7 8 ಪಲ್ಯಕ್ಕೆ ದಂಟು ಪಲ್ಯವನ್ನು ಹಾಕಿದ ತಕ್ಷಣ ನಾವು ಊಟವನ್ನು ಸ್ಟಾರ್ಟ್ ಮಾಡಬೇಕು, ಊಟವನ್ನು ಆರಂಭಿಸ್ಬೇಕು. ಊಟ ಮಾಡಿದ ಮೇಲೆ ನಮಗೆ 9 10 ಎಲೆ ಮುದ್ರೆ ಎತ್ತು. ಊಟ ಆದಮೇಲೆ ಏನು ಮಾಡ್ತೀವಿ?
ಎಲೆಗಳನ್ನು ಮುದುರಿ ಎತ್ತಿ ಆ ಒಂದು ಬಕೆಟ್ ಒಳಗೋ ಸಿಂಕ್ನೆಲ್ಲ ಹಾಕಿ ಕೈ ತೊಳೆಯನ್ನು ತೊಳಿಬೇಕು ತಾನೆ. ಹಾಗೆ 1ರಿಂದ 10, 1ರಿಂದ 10 ಹೀಗಿದ್ದು ಊಟದ ಆಟ ಮುಗಿದಿತ್ತು. ಅಂದರೆ ಇಲ್ಲಿ ಕವಿ ಮಗುವಿನ ಒಂದು ಊಟವನ್ನು ಒಂದು ಸಂಖ್ಯೆ ಈ ಒಂದು ಕನ್ನಡ ಅಕ್ಷರಗಳ ಮೂಲಕ ಇಲ್ಲಿ ಕವಿ ಹೇಳ್ತಾ ಹೋಗಿದ್ದಾನೆ. ಅಂತಹ ಅಕ್ಷರಗಳ ಮೂಲಕನೇ ನಮಗೆ ಕಲಿಸುವಂತಹ ರೀತಿ ಮಗುವಿನಲ್ಲಿ ಅಕ್ಷರಗಳನ್ನು ಸಹ ಮತ್ತು ಕನ್ನಡ ಅಂಕೆಗಳನ್ನು ಸಹ ಕಲಿಸುವ ಸ್ಥಿತಿ ನಮಗೆ ಇದೆ. ಅಂತಹ ಅದೇ ರೀತಿ ಇನ್ನೊಂದು ಒಂದು ಗೀತೆಯನ್ನು ನಾವು ನೋಡೋದಾದರೆ, ಕನ್ನಡ ಅಂಕೆ ಒಂದು ನನ್ನ ತಲೆ ಒಂದು, ಕನ್ನಡ ಅಂಕೆ ಒಂದು ನನ್ನ ತಲೆ ಒಂದು, ಕನ್ನಡ ಅಂಕೆ ಎರಡು ನನ್ನ ಕೈಗಳೆರಡು, ಕನ್ನಡ ಅಂಕೆ ಎರಡು ನನ್ನ ಕೈಗಳೆರಡು, ಕನ್ನಡ ಅಂಕೆ ಮೂರು, ಕನ್ನಡ ಅಂಕೆ ಮೂರು ಶಿವನ ಕಣ್ಣು ಮೂರು, ಕನ್ನಡ ಅಂಕೆ ಮೂರು ಶಿವನ ಕಣ್ಣು ಮೂರು, ಕನ್ನಡ ಅಂಕೆ ನಾಲ್ಕು ಹಸುವಿನ ಕಾಲು ನಾಲ್ಕು, ಕನ್ನಡ ಅಂಕೆ ನಾಲ್ಕು ಹಸುವಿನ ಕಾಲು ನಾಲ್ಕು, ಕನ್ನಡ ಅಂಕೆ ಐದು ಕೈಯ ಬೆರಳು ಐದು, ಕನ್ನಡ ಅಂಕೆ ಐದು ಕೈಯ ಬೆರಳು ಐದು, ಕನ್ನಡ ಅಂಕೆ ಆರು ಬಸ್ಸಿನ ಚಕ್ರ ಆರು, ಕನ್ನಡ ಅಂಕೆ ಆರು ಬಸ್ಸಿನ ಚಕ್ರ ಆರು, ಕನ್ನಡ ಅಂಕೆ ಏಳು ಸಪ್ತ ಸ್ವರಗಳು ಏಳು, ಕನ್ನಡ ಸಂಖ್ಯೆ ಏಳು ಸಪ್ತ ಸ್ವರಗಳು ಏಳು, ಕನ್ನಡ ಅಂಕೆ ಎಂಟು, ಕನ್ನಡ ಅಂಕೆ ಎಂಟು ಗ್ರಹಗಳಿರುವವು ಎಂಟು, ಕನ್ನಡ ಅಂಕೆ ಎಂಟು ಗ್ರಹಗಳಿರುವವು ಎಂಟು, ಕನ್ನಡ ಅಂಕೆ ಒಂಬತ್ತು, ಕನ್ನಡ ಅಂಕೆ ಒಂಬತ್ತು ನವದುರ್ಗಿಯರು ಒಂಬತ್ತು, ಕನ್ನಡ ಅಂಕೆ ಒಂಬತ್ತು ನವದುರ್ಗಿಯರು ಒಂಬತ್ತು, ಕನ್ನಡ ಅಂಕೆ 10, ಕನ್ನಡ ಅಂಕೆ 10 ವಿಷ್ಣುವಿನ ಅವತಾರಗಳು 10, ಕನ್ನಡ ಅಂಕೆ 10 ವಿಷ್ಣುವಿನ ಅವತಾರಗಳು 10. ಹೀಗೆ ಬೇರೊಂದು ರೀತಿಯಲ್ಲೂ ಸಹ ಕನ್ನಡ ಅಂಕೆಗಳನ್ನು ಬಳಸ್ಕೊಂಡು ಹೇಳ್ತಾ ಹೋಗ್ಬೋದು. ನೀವು ಸಹ ಆ ಒಂದು ಕನ್ನಡ ಅಂಕೆ ಸಂಖ್ಯೆಗಳನ್ನು ಬಳಸ್ಕೊಂಡು ಮತ್ತೆ ಮತ್ತೆ ಬೇರೆ ಬೇರೆ ಉದಾಹರಣೆಯನ್ನು ಕೊಟ್ಟು ಸಹ ನೀವು ಪದ್ಯವನ್ನು ರಚನೆ ಮಾಡುವುದು ಹೇಳ್ಬೋದು, ಅರ್ಥಾಯ್ತಾ? ಹೀಗೆ ಈ ಒಂದು ಪದ್ಯದಲ್ಲಿ ಬಂದಂತಹ ಒಂದು ಅಭ್ಯಾಸ ಪ್ರಶ್ನೆಗಳನ್ನು ಒಂದು ವಿಡಿಯೋದ ಮೂಲಕ ನೋಡ್ತಾ ಕಲಿತಾ ಹೋಗೋಣ, ಆಯಿತಾ?
ಮಕ್ಕಳೇ, ನಾವೀಗ ಊಟದ ಆಟ ಪದ್ಯವನ್ನು ತಿಳ್ಕೊಂಡಿದ್ವಿ ತಾನೇ? ಈ ಪದ್ಯದ ಕೆಲವು ಅಭ್ಯಾಸ ಪ್ರಶ್ನೆಗಳನ್ನು ನಾವೀಗ ತಿಳಿಯುತ್ತಾ ಹೋಗೋಣ. ಮೊದಲನೇದಾಗಿ ಅಭ್ಯಾಸ, ಈ ಪದ್ಯದಲ್ಲಿ ಬರುವಂತಹ ಪದಗಳನ್ನು ಸ್ಪಷ್ಟವಾಗಿ ಮತ್ತು ಗಟ್ಟಿಯಾಗಿ ಉಚ್ಚಾರಣೆ ಮಾಡಬೇಕು. 1, 2, 3, 4, 5, 6, 7, 8, 9, 10. ನಂತರ ಎರಡನೆಯದು, ಈ ಪ್ರಾಸಪದಗಳನ್ನು ಸ್ಪಷ್ಟವಾಗಿ ಗಟ್ಟಿಯಾಗಿ ಹೇಳಿ. 2 ಹರಡು, 6 ಸಾರು, 8 ದಂಟು, 10 ಎತ್ತು. ಕೆಳಗೆ ನೀಡಿರುವ ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದಗಳನ್ನು ಸೂಕ್ತ ಪದಗಳಿಂದ ತುಂಬಿ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು. 1 1 2 ಡ್ಯಾಶ್ ಅರಡು, ಬಾಳೆಯ ಅರಡು. 3 4 ಡ್ಯಾಶ್ ಹಾಕು, ಅನ್ನ ಹಾಕು. 5 6 ಡ್ಯಾಶ್ ಸಾರು, ಬೇಳೆ ಸಾರು. 7 8 ಡ್ಯಾಶ್ ದಂಟು, ಪಲ್ಲಕ್ಕೆ ದಂಟು. 9 10 ಡ್ಯಾಶ್ ಮುದಿರೆತ್ತು, ಎಲೆ ಮುದಿರೆತ್ತು. ನಂತರ ಇಲ್ಲಿ ಕೆಲವು ಚಿತ್ರಗಳನ್ನು ತೋರಿಸಲಾಗುತ್ತೆ. ಆ ಚಿತ್ರದ ಹೆಸರು ಮತ್ತು ಅಲ್ಲಿರುವ ಒಂದು ಚಿತ್ರದಲ್ಲಿರುವಂತಹ ಹಣ್ಣುಗಳ ಸಂಖ್ಯೆ ಅಥವಾ ಕಾಯಿಗಳ ಸಂಖ್ಯೆ ಅಥವಾ ತರಕಾರಿಗಳ ಸಂಖ್ಯೆಯನ್ನು ನೀವು ಸ್ಪಷ್ಟವಾಗಿ ಹೇಳಬೇಕು. ಆಯಿತಾ? ಮೊದಲನೇದಾಗಿ ಈ ಚಿತ್ರದಲ್ಲಿರುವ ಹಣ್ಣಿನ ಹೆಸರೇನು? ಗುಡ್, ಮಾವಿನ ಹಣ್ಣು. ಎಷ್ಟಿದಾವೆ? 1. ಗೊತ್ತಾಯ್ತಾ? ನಂತರ ಎರಡನೇ ಚಿತ್ರ. ಈ ಚಿತ್ರದಲ್ಲಿರುವುದೇನು? ಗುಡ್, ಸೇಬು ಹಣ್ಣು. ಎಷ್ಟಿದಾವೆ? 2. ಆಯಿತಾ? ಈಗ ಮುಂದಿನ ಚಿತ್ರ. ಈ ಚಿತ್ರದಲ್ಲಿರುವ ಹಣ್ಣಿನ ಹೆಸರೇನು? ಗುಡ್, ಬಾಳೆಹಣ್ಣು. ಈ ಚಿತ್ರದಲ್ಲಿರುವ ಬಾಳೆಹಣ್ಣುಗಳ ಸಂಖ್ಯೆ ಎಷ್ಟು? 3. ಗುಡ್. ಇನ್ನು ನಂತರ ನಾಲ್ಕನೇ ಚಿತ್ರ. ಈ ಚಿತ್ರದಲ್ಲಿರುವ ಕಾಯಿ ಯಾವುದು? ಗುಡ್, ತೆಂಗಿನಕಾಯಿ. ಎಷ್ಟಿದಾವೆ ತೆಂಗಿನಕಾಯಿಗಳು? 4. ಅರ್ಥ ಆಯ್ತಾ? ನಂತರ ಮುಂದಿನ ಚಿತ್ರ ಇದೇನು? ಬೆಂಡೆಕಾಯಿ. ಹೌದಾ? ಎಷ್ಟಿದಾವೆ ಬೆಂಡೆಕಾಯಿ? 5. ಗುಡ್. ಅರ್ಥ ಆಯ್ತಾ? ಹೀಗೆ ಕೆಲವು ಅಭ್ಯಾಸ ಪ್ರಶ್ನೆಗಳನ್ನು ನಿಮಗೆ ಕಳಿಸ್ತೀನಿ. ಅದೇ ರೀತಿ ನೀವು ಸಹ ಉತ್ತರವನ್ನು ಬರೆದು ಸ್ಪಷ್ಟವಾಗಿ ಕಲಿಯಬೇಕು, ಉಚ್ಚಾರಣೆಯನ್ನು ಮಾಡಬೇಕು. ಅರ್ಥ ಆಯ್ತಾ?